ಮಗು, ಜಗತ್ತಿನ ಯಾವ ಸಮಸ್ಯೆಯೂ ನಿನ್ನ ಆತ್ಮವಿಶ್ವಾಸ ಹಾಗೂ ಧೈರ್ಯದ ಮುಂದೆ ಏನೂ ಅಲ್ಲ ಕಂದ. ನೀನು ನಡೆಯುವಾಗ ಎಡವಿದ ನಿನ್ನ ಕಾಲಿನ ಗಾಯ ಮುಂದೆ ಹೇಗೆ ನಡೆಯಬೇಕೆಂದು ಕಲಿಸುತ್ತದೆ. ಹಾಗೆ ಮನಸ್ಸಿಗೆ ಆದ ಗಾಯ ಎಚ್ಚರಿಕೆಯಿಂದ, ಬುದ್ಧಿವಂತಿಕೆಯಿಂದ ಬದುಕಲು ಕಲಿಸುತ್ತದೆ ಮಗು. ಕರ್ಮದ ಬೀಜಗಳು ಒಳ್ಳೆಯದೇ ಇರಲಿ, ಕೆಟ್ಟದೇ ಇರಲಿ, ಸಮಯ ಬಂದಾಗ ಮರವಾಗಿ ಫಲಗಳನ್ನಂತೂ ನೀಡೇ ನೀಡುತ್ತವೆ. ಬದುಕಿನಲ್ಲಿ ಸಾಗುವಾಗ ಮೊದಲ ಬಾರಿಗೆ ಆದ ಮೋಸವನ್ನ ಒಂದು ಎಚ್ಚರಿಕೆ ಎಂದು ತಿಳಿದುಕೋ. ಅದೇ ಎರಡನೇ ಬಾರಿಯಾದ ಮೋಸ ನಿನಗೆ ಜೀವನದಲ್ಲಿ ಹೇಗೆ ಬದುಕಬೇಕೆಂದು ಪಾಠ ಕಲಿಸುತ್ತದೆ. ಅದೇ ಮೂರನೇ ಬಾರಿಯಾದ ಮೋಸ ನಿನ್ನ ತಪ್ಪು ನಿರ್ಧಾರಗಳ ಮೂರ್ಖತನದ ಮೇಲೆಯೇ ನಿನಗೆ ಸಿಕ್ಕಿರುತ್ತದೆ ಕಂದ. ದೀಪದ ಬೆಳಕು ಪೂಜ್ಯನೀಯವಾಗಿರಲು ಕಾರಣ ಅದು ಎಂದಿಗೂ ಇನ್ನೊಬ್ಬರಿಗಾಗಿಯೇ ಉರಿಯುತ್ತದೆಯೇ ಹೊರತು ಇನ್ನೊಬ್ಬರನ್ನ ನೋಡಿ ಅಲ್ಲ ಮಗು. ನಿನ್ನ ಭಾಗ್ಯ ನಿನ್ನ ಕರ್ಮಗಳಿಂದಲೇ ನಿನಗೆ ಸಿಗುತ್ತದೆ. ನನಗೆ ಶರಣಾಗಿ ನಿನ್ನನ್ನು ನೀನು ನನಗೆ ಸಮರ್ಪಣೆ ಮಾಡಿಕೊಂಡು ನನ್ನ ಮೇಲೆ ಪೂರ್ಣ ನಂಬಿಕೆ ಇಟ್ಟು ಮುಂದೆ ಸಾಗು. ನಿನ್ನ ಭಾರ ಮಾತ್ರವಲ್ಲ, ನಿನ್ನ ಪಾಪಗಳನ್ನು ಸಹ ನಾನು ಭರಿಸಿಕೊಳ್ಳುವೆ. ಎಂತಹ ಸಮಯದಲ್ಲೂ ನಾನು ನಿನ್ನ ಕೈ ಬಿಡುವುದಿಲ್ಲ. ನೀನು ನನ್ನನ್ನು ನೆನೆದಾಗಲೆಲ್ಲ ನಾನು ನಿನ್ನ ಬಳಿಯೇ ಇರುವ ಅನುಭೂತಿ ನೀಡುವೆ. ಇದು ನನ್ನ ಭರವಸೆಯಾಗಿದೆ. ನಾನು ನಿನ್ನ ಬಳಿಯೇ ಇರುವೆ ಕಂದ. ನಿನ್ನ ಕಣ್ಣೀರಿಗೆ, ದುಃಖ ಕಷ್ಟಗಳಿಗೆ ಉತ್ತರ ಸಿಗುತ್ತಿಲ್ಲ, ಪರಿಹಾರವಿಲ್ಲ ಎಂದು ಕೊರಗಬೇಡ. ನಾನೇ ನಿನ್ನ ಜೀವನದಲ್ಲಿ ಬಂದಿರುವೆ ಎಂದ ಮೇಲೆ ಈ ಅನುಮಾನದ ಕೊರಗು ದೂರ ಮಾಡು. ಭಯವನ್ನು ತೊರೆದು ನನ್ನಲ್ಲಿ ಭರವಸೆ ಇಟ್ಟು ಜೀವಿಸು. ನೀನು ಅಪೇಕ್ಷಿಸದ ದಾರಿಯು ಈ ಸಾಯಿ ನಿನಗಾಗಿ ಹೊತ್ತು ತರುತ್ತಿದ್ದಾರೆ ಎಂದು ಬಲವಾಗಿ ನಂಬು ಕಂದ. ನನಗೆ ಯಾರೂ ಇಲ್ಲ, ನಾನು ಒಂಟಿ ಎಂದು ನಿರಾಸೆಗೊಳ್ಳಬೇಡ. ನಿನ್ನ ಜೊತೆ ನೀನು ನಂಬಿರುವ ಸಾಯಿ ಇದ್ದಾರೆ ಕಂದ. ಹೊಸ ಜೀವನದ ಶುರುವಿಗೆ ಸ್ವಾಗತ ಕೋರು. ನಿನಗೆ ಒಳ್ಳೆಯದೇ ಆಗುತ್ತದೆ. ನಿನ್ನಿಂದ ಆಗದ ಯಾವ ಕೆಲಸವೂ ನಿನಗೆ ನಾನು ಕೊಟ್ಟಿಲ್ಲ. ನಂಬಿಕೆ ಇಟ್ಟು ಮಾಡು. ಕಷ್ಟಗಳು ಶಾಶ್ವತವಲ್ಲ. ಎಲ್ಲ ಸಮಸ್ಯೆ ಕಷ್ಟಗಳು ಹಾಗೇ ಇದೆ ಎಂದು ಚಿಂತಿಸಬೇಡ. ನಾನಿದ್ದೇನೆ. ನಿನ್ನ ಶಕ್ತಿಯನ್ನ ದುರ್ಬಲಗೊಳಿಸಬೇಡ. ಎಲ್ಲವೂ ಒಂದು ದಿನ ಸರಿಯಾಗುತ್ತದೆ. ತಾಳ್ಮೆಯಿಂದ ಇರು. ನನ್ನ ಭಕ್ತರನ್ನ ಹೇಗೆ ಕಾಪಾಡಬೇಕೆಂದು ನನಗೆ ತಿಳಿದಿದೆ. ಅದು ನನ್ನ ಕರ್ತವ್ಯವೂ ಕೂಡ. ನೀನು ಅಂದುಕೊಂಡ ಹಾಗೆಯೇ ನಿನ್ನ ಜೀವನ ಬದಲಾಗುತ್ತದೆ. ಚಿಂತೆ ಬಿಟ್ಟು ಮುಂದೆ ಸಾಗು. ನಾನು ನಿನ್ನ ಜೊತೆಯೇ ಇರುವೆ. ಕಷ್ಟಗಳನ್ನು ಎದುರಿಸಿ ನಿಲ್ಲುವ ಶಕ್ತಿ ಜೊತೆಗಿದೆ ಎಂದು ಮರೆಯಬೇಡ. ನಾನು ನಿನ್ನ ಗೆಳೆಯನಾಗಿ ನನ್ನ ಪಯಣ ಶುರು ಮಾಡಿರುವೆ. ನಿನ್ನ ಗುರಿ ನಿನಗೆ ತಲುಪಲು ನಾನು ಸಹಾಯ ಮಾಡುತ್ತೇನೆ, ಹಾಗೆ ರಕ್ಷಣೆಯನ್ನು ನೀಡುತ್ತೇನೆ. ನಂಬಿಕೆ ಇಡು. ನಿನ್ನ ಮೇಲೆ ನಿನಗೆ ಸಂಪೂರ್ಣವಾದ ಗಮನವಿರಲಿ. ಒಳ್ಳೆಯ ಕರ್ಮ ನಿನ್ನಿಂದಾಗಲಿ. ಒಳ್ಳೆಯ ಜನರ ಜೊತೆ ನಿನ್ನ ಒಡನಾಟವಿರಲಿ ಕಂದ. ನೀನು ನನ್ನನ್ನು ಕಾಣಲು ನನ್ನ ಮಂದಿರಕ್ಕೆ ಬರುವೆ. ನಾನು ಅದೇ ಕಾತುರದಿಂದ ನಿನಗಾಗಿ ಕಾಯುತ್ತಿರುತ್ತೇನೆ. ನಿನ್ನ ಭಕ್ತಿಯ ಭಾವವನ್ನು ನಾನು ನಿನ್ನ ದಯೆ, ಕರುಣೆ, ಪ್ರೇಮ ಹಾಗೂ ಸೇವೆಯಲ್ಲಿ ನೋಡುತ್ತಿರುವೆ ಕಂದ. ಒಂದೊಂದು ಕ್ಷಣವೂ ನಿನ್ನ ಜೀವನ ಎದುರಿಸುವ ಹೆಜ್ಜೆ ನೀನು ಇಡು. ನಿನ್ನ ಜೊತೆ ನಿನ್ನ ಸಾಯಿ ಸದಾ ಬೆಂಬಲವಾಗಿ ನಿಂತು ಆಶೀರ್ವದಿಸುತ್ತಾರೆ ಎಂದು ನಂಬಿಕೆ ಇಡು. ಸದಾ ಸಂತೋಷವಾಗಿರಲು ಮಾತ್ರ ಬಯಸಬೇಡ. ಪ್ರಾಮಾಣಿಕವಾಗಿ ನಿನ್ನ ಕೆಲಸದ ಕಡೆಗೂ ಗಮನ ಕೊಡು ಕಂದ.
ಅದರಿಂದ ಎಂದಿಗೂ ಯಾವ ತೊಂದರೆಯೂ ಆಗದಿದ್ದರೆ ಅಂತಹ ವ್ಯಕ್ತಿಗೆ ನಾನು ಸದಾ ಸಂತೋಷ ಕೊಡುತ್ತಲೇ ಇರುತ್ತೇನೆ. ಹೆದರಬೇಡ, ಕಷ್ಟಗಳನ್ನು ಎದುರಿಸಿ ಮುಂದೆ ಸಾಗುವುದನ್ನು ಕಲಿ. ನಿನ್ನ ಜೀವನದಲ್ಲಿ ಏನೋ ಒಂದು ಆಗಿದೆ ಎಂದರೆ ಅದಕ್ಕೆ ಏನೋ ಒಂದು ಬಲವಾದ ಕಾರಣವಿರುತ್ತದೆ ಎಂದು ನಂಬು. ಆಗುವುದೆಲ್ಲ ಒಳ್ಳೆಯದಕ್ಕೆ ಕಂದ. ನಿನ್ನ ಆತ್ಮವಿಶ್ವಾಸಕ್ಕಿಂತ ದೊಡ್ಡದಾದ ಶಕ್ತಿ ಇನ್ನೊಂದಿಲ್ಲ. ಹಾಗಾಗಿ ನಿನ್ನ ಬಳಿ ಇಲ್ಲದರ ಬಗ್ಗೆ ಚಿಂತಿಸಿ ಕೊರಗಬೇಡ. ಅದರ ಬದಲಾಗಿ ನಿನ್ನ ಬಳಿ ಇರುವುದರ ಬಗ್ಗೆ ನೆನೆದು ಸಂತೋಷವಾಗಿರು. ನಿನ್ನಲ್ಲಿ ತಾಳ್ಮೆ ಇದ್ದರೆ ನಾನು ನಿನಗೆ ಬೇಕಾದದ್ದನ್ನು ಕೊಡುತ್ತೇನೆ. ಮಗು, ಎಲ್ಲವನ್ನ ಮರೆಸುವ ಹಾಗೂ ಎಲ್ಲವನ್ನ ಬದಲಿಸುವ ಶಕ್ತಿಯೇ ನಿನ್ನ ಜೊತೆಗೆ ಗುರುವಾಗಿ ಇರುವಾಗ ಹೆದರಿ ಚಿಂತಿಸಬೇಡ. ನನ್ನನ್ನು ನಂಬಿರುವ ನಿನ್ನನ್ನು ಗೆಲುವಿನ ಮಾರ್ಗದಲ್ಲಿ ಕೈ ಹಿಡಿದು ನಡೆಸುತ್ತೇನೆ. ಎಲ್ಲ ಜೀವಿಯಲ್ಲೂ ನಾನಿದ್ದೇನೆ. ದೇಹವು ಪ್ರಾಣವು ಬೇರೆ ಬೇರೆ ಎಂದು ಕೊಳ್ಳಬೇಡ, ಆತ್ಮ ಒಂದೇ. ಒಂದು ಒಳ್ಳೆಯ ಜೀವನಕ್ಕೆ ಎಲ್ಲವೂ ಸಾಯಿ ಕೊಟ್ಟಿದ್ದಾರೆ, ಕೊಡುತ್ತಾರೆ ಎಂದು ನಂಬು. ಇನ್ನೂ ಹೆಚ್ಚಾದ ಸುಖ ಶಾಂತಿಯನ್ನು ಜೀವನದಲ್ಲಿ ಹೊಂದುತ್ತೀಯ. ಅದೇ ರೀತಿ ನಕಾರಾತ್ಮಕ ಆಲೋಚನೆ ಮಾಡುತ್ತಾ ಕಷ್ಟಕ್ಕೆ ಅಂತ್ಯವಿಲ್ಲ, ಸಮಸ್ಯೆಗಳಿಗೆ ಪರಿಹಾರವಿಲ್ಲ ಅಂದುಕೊಂಡರೆ ಕಷ್ಟದ ಪರಿಹಾರವಾಗುತ್ತದೆ, ಮತ್ತೆ ನಿನ್ನನ್ನೇ ಅರಸಿ ಬರುತ್ತದೆ. ಏಕೆಂದರೆ ನೀನು ಸದಾ ಆ ಕಷ್ಟವನ್ನು ನೆನೆಯುತ್ತಿರುವೆ. ಅದಕ್ಕಾಗಿಯೇ ಆ ದುಃಖಗಳು, ಸಮಸ್ಯೆಗಳು ಆಗಾಗ ನಿನ್ನನ್ನು ಸ್ಪಂದಿಸುತ್ತವೆ. ಆದ್ದರಿಂದ ನೀನು ಸದಾ ಒಳ್ಳೆಯದನ್ನೇ ನೆನೆಯುತ್ತಿರು. ನಕಾರಾತ್ಮಕತೆ ಎಂಬ ದುರ್ಬಲತೆಯನ್ನು ನೆನೆಯದೆ ಸದಾ ಸಕಾರಾತ್ಮಕತೆ ಎಂಬ ಆತ್ಮವಿಶ್ವಾಸವನ್ನು ನೆನೆಯುತ್ತಿರು. ಖಂಡಿತವಾಗಿಯೂ ಆ ಆತ್ಮದಲ್ಲೇ ನಾನಿದ್ದೇನೆ ಕಂದ, ಎಲ್ಲವೂ ಶುಭವಾಗುತ್ತದೆ. ಈ ನನ್ನ ಸೃಷ್ಟಿಯಲ್ಲಿ ಎಲ್ಲವೂ ಇದೆ. ಉಪಯೋಗಿಸಿಕೊಳ್ಳುವ ಬುದ್ಧಿ, ಸಾಮರ್ಥ್ಯ, ಜ್ಞಾನವೂ ನಾನು ನಿನಗೆ ಕೊಟ್ಟಿರುವೆ. ಇದರೊಂದಿಗೆ ನನ್ನ ಭಕ್ತಿ ಮಾಡು. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ದೃಢತೆಯಿಂದ, ಧೈರ್ಯದಿಂದ ಆ ನಾನು ಕೊಟ್ಟಿರುವ ವಿವೇಕವನ್ನು ಉಪಯೋಗಿಸು. ಆಗ ಅನೇಕ ದಾರಿಗಳು, ಅವಕಾಶಗಳು ಎದುರಾಗುತ್ತವೆ. ಯಾರ ಹತ್ತಿರವೂ ಏನನ್ನೂ ಬಯಸಬೇಡ. ಕೆಲವೊಮ್ಮೆ ಬಯಸಿದ್ದು ಸಿಗದಿದ್ದಾಗ ನೀನು ಮಾನಸಿಕ ಖಿನ್ನತೆಗೆ ಜಾರುತ್ತೀಯ, ನೋವಿನಿಂದ ನರಳುತ್ತೀಯ. ಅದರ ಬದಲು ಬಂದದ್ದೆಲ್ಲ ಬಂದಂತೆ ಸ್ವೀಕರಿಸು, ಬುದ್ಧಿವಂತಿಕೆಯಿಂದ ಎದುರಿಸು. ಈ ಜಗತ್ತಿನಲ್ಲಿ ಯಾರನ್ನ ಬೇಕಾದರೂ ಸೋಲಿಸಬಹುದು, ಆದರೆ ಸೋಲಿನಲ್ಲೂ ನಗುವವರನ್ನ ಎಂದಿಗೂ ಯಾರಿಂದಲೂ ಸೋಲಿಸಲು ಸಾಧ್ಯವಿಲ್ಲ ಕಂದ. ಅಂತಹ ಧೈರ್ಯ, ದೃಢತೆ, ಆತ್ಮವಿಶ್ವಾಸ ನಿನ್ನಲ್ಲಿದೆ ಮಗು. ನಂಬಿಕೆ ಇಡು ನಿನ್ನಲ್ಲಿ ನೀನು. ನಿನ್ನ ಮನಸ್ಸಿಗೆ ಕೆಲವರು ನೋವು ಮಾಡಿ ಸಂತೋಷವಾಗಿದ್ದಾರೆ ಎಂದರೆ ಇರಲಿ ಬಿಡು. ನಿನ್ನ ಜೊತೆ ಸ್ವಯಂ ನಾನೇ ಇದ್ದೇನೆ. ಅದೇ ನಿನ್ನ ಸಂತೋಷಕ್ಕೆ ಕಾರಣವಾಗಿರಲಿ. ಏಕೆಂದರೆ ಮನುಷ್ಯ ಇಲ್ಲಿ ಎಷ್ಟೇ ಜಾಣನಾಗಿದ್ದರೂ ನಾಳೆ ದಿನ ಹೇಗಿರುತ್ತದೆ ಎಂದು ತಿಳಿಯದಷ್ಟು ದಡ್ಡನಾಗಿರುತ್ತಾನೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಮಗು, ನಾನು ನಿನ್ನ ಕೈಗಳನ್ನು ಹಿಡಿದು ನಿನ್ನನ್ನು ಸರಿದಾರಿಗೆ ತರುವ ಪ್ರಯತ್ನ ನಿರಂತರವಾಗಿ ಮಾಡುತ್ತಲೇ ಇರುವೆ. ನಾನು ನಿನಗೆ ಜೀವನದ ಕರ್ಮಗಳ ಪಾಠಗಳನ್ನು ತಿಳಿದುಕೊಳ್ಳಲು ಅನೇಕ ಅವಕಾಶಗಳನ್ನು ಕೊಡುತ್ತಲೇ ಇದ್ದೇನೆ. ಆದರೆ ಮನುಷ್ಯ ನನ್ನ ಈ ಪ್ರಯತ್ನವನ್ನು ಅರ್ಥವೇ ಮಾಡಿಕೊಳ್ಳದೆ ಪದೇ ಪದೇ ದುಡುಕುತ್ತಾನೆ, ತಪ್ಪುಗಳನ್ನು ಮಾಡುತ್ತಾನೆ. ಆದರೂ ನಾನು ನಿನ್ನನ್ನು ನಕಾರಾತ್ಮಕ ಆಲೋಚನೆಗಳಿಂದ ದೂರ ಮಾಡಿ ಒಳ್ಳೆಯ ದಾರಿಯೆಡೆಗೆ ನಡೆಸಲು ಹೊಸ ಹೊಸ ವಿಧಾನಗಳನ್ನು ಅನುಸರಿಸುತ್ತಲೇ ಇದ್ದೇನೆ. ಅದಕ್ಕಾಗಿಯೇ ನಾನು ನಿನ್ನ ಜೀವನವನ್ನು ಪ್ರವೇಶಿಸಿದ್ದೇನೆ, ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ ಕಂದ.
ಈ ದಿನ ಇದೇನಾಯಿತು ಎಂದು ಅದಕ್ಕಾಗಿ ಗೋಳಾಡಿ ಅಳಬೇಡ. ಈ ದಿನದಂತೆ ನಾಳೆಯೂ ಇರುವುದಿಲ್ಲ. ಇಂದು ದುಃಖ ಸಿಕ್ಕಿರಬಹುದು ಎಂದರೆ ನಾಳೆ ಆ ದುಃಖ ಸಂತೋಷವಾಗಿ ಬದಲಾಗುತ್ತದೆ. ನನ್ನಲ್ಲಿ ನಂಬಿಕೆ ಇಟ್ಟು ನಿನಗೆ ನೋವು ಕೊಟ್ಟ ವಿಚಾರವನ್ನು ನನಗೆ ಒಪ್ಪಿಸಿ ನೆಮ್ಮದಿಯಿಂದ ನಾಳೆ ಎಲ್ಲ ಸರಿಯಾಗುತ್ತದೆ ಅನ್ನುವ ನಂಬಿಕೆಯಿಂದ ಮಲಗು. ಖಂಡಿತ ಅದೇ ಆಗುತ್ತದೆ. ನಿನ್ನ ಮನಸ್ಸಿನಿಂದ ಅನೇಕ ರೀತಿಯ ನಕಾರಾತ್ಮಕ ಆಲೋಚನೆಗಳನ್ನು ಹೊರಹಾಕು. ಮನಸ್ಸನ್ನು ಖಾಲಿ ಮಾಡು. ನಿನ್ನ ಮನಸ್ಸು ಖಾಲಿಯಾದರೆ ಆ ನಿನ್ನ ಮನಸ್ಸಿನಲ್ಲಿ ಎಂತಹ ವಿಚಾರಗಳನ್ನು ಹಾಕಬಹುದು ಎಂದರೆ ಇದರಿಂದ ನಿನ್ನ ಮನಸ್ಸಿನ ಖಿನ್ನತೆಯ ಆಲೋಚನೆಗಳು ವಿಚಾರ ಶಾಂತಗೊಳಿಸಬಹುದು. ನಿನ್ನ ಜೀವನ ಇರುವುದು ಈ ಕ್ಷಣ ಮತ್ತು ಭವಿಷ್ಯದಲ್ಲಿ. ಹಾಗಾಗಿ ಮುಂದೆ ಬರುವ ಜೀವನವನ್ನು ಒಳ್ಳೆಯ ರೀತಿ ಚಿಂತನೆಗಳಿಂದ ಯೋಚಿಸಿ ಯೋಜಿಸಿ ರೂಪಿಸಿಕೊ. ಯಾವುದೇ ಕೆಲಸವನ್ನು ಮಾಡುವಾಗ ಫಲದ ಚಿಂತೆ ನನಗೆ ಬಿಡು. ಫಲದ ನಿರೀಕ್ಷೆಯನ್ನು ಬಿಟ್ಟು ನಿನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಆರಂಭಿಸು. ನಿನ್ನ ಕೆಲಸದಲ್ಲಿ ಒಳ್ಳೆಯ ಒಳ್ಳೆಯ ಫಲ ಸಿಗಬೇಕೆಂಬ ಆಸೆ ಇರಲಿ, ಒಳ್ಳೆಯ ದೃಷ್ಟಿ ಇರಲಿ. ಅದಕ್ಕೆ ತಕ್ಕ ಹಾಗೆ ಕರ್ಮಗಳನ್ನು ಮಾಡು. ಆದರೆ ಅತಿಯಾದ ನಿರೀಕ್ಷೆ ಬೇಡ. ಇದರಿಂದ ಚಿಂತೆ ದುಃಖ ಎರಡೂ ಎದುರಾಗುತ್ತವೆ ಮಗು. ನಿರಂತರವಾಗಿ ನೀನು ಮಾಡುವ ಕೆಲಸದಲ್ಲಿ ಶ್ರದ್ಧೆಯ ಪ್ರಾಮಾಣಿಕ ಪ್ರಯತ್ನವಿರಲಿ. ಅದಕ್ಕೆ ತಕ್ಕ ಫಲಗಳನ್ನು ನಾನು ಕೊಡುತ್ತೇನೆ. ನನ್ನ ಜೊತೆ ನನ್ನ ಸಾಯಿಯ ಪ್ರೀತಿ, ಕರುಣೆ, ದಯೆ, ಆತ್ಮವಿಶ್ವಾಸ ಹಾಗೂ ಮಾರ್ಗದರ್ಶನವಿದೆ ಎಂದು ಧೈರ್ಯದಿಂದ ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.